ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಹಿಂದಿನ ಮುಖ್ಯಾಂಶಗಳು. ಸಿಂಧನೂರು ತಾಲೂಕು ದಸರಾ ಉತ್ಸವ ಯಶಸ್ವಿಗೆ ಶಾಸಕರಿಂದ ಸಭೆ. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಸಮರ್ಪಕ ನೀರಿಗಾಗಿ ಹೋರಾಟ ವಾಸುದೇವ ಮೇಟಿ. ಸನ್ರೈಸ್ ಶಿಕ್ಷಣ ಸಂಸ್ಥೆಯಲ್ಲಿ ವಿಶ್ವ ಫಿಸಿಯೋಥೆರಪಿ ದಿನಾಚರಣೆ. ನಾಳೆ ಪ್ರವಾದಿ ಮೊಹಮ್ಮದ್ ಸೀರತ್ ಸಮಿತಿಯಿಂದ ರಕ್ತ ಪರಿಶೀಲನೆ ಹಾಗೂ ರಕ್ತದಾನ ಶಿಬಿರ. ತುಂಗಭದ್ರಾ ಸಹಕಾರಿ ಬ್ಯಾಂಕಿನಲ್ಲಿ ಇಪ್ಪತ್ತೈದನೇ ವಾರ್ಷಿಕ ಸಾಮಾನ್ಯ ಸಭೆ.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಇದೇ ತಿಂಗಳ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ಹನ್ನೊಂದು ದಿನಗಳ ಕಾಲ ಸಿಂಧನೂರು ತಾಲೂಕು ದಸರಾ ಉತ್ಸವ ಯಶಸ್ವಿಗೆ ಪಗಡದಿನ್ನಿ, ರಾಗಲಪರ್ವಿ ಹಾಗೂ ಆರ್ ಎಚ್ ನಂಬರ್ ಒಂದರಲ್ಲಿ ಶಾಸಕರಿಂದ ಪಂಚಾಯತ್ ಮಟ್ಟದ ಸಭೆ ನಡೆಯಿತು. ಎರಡನೇ ವರ್ಷದ ದಸರಾ ಉತ್ಸವ ಈ ಬಾರಿ ನಗರಕ್ಕೆ ಸೀಮಿತವಾಗದೆ ಗ್ರಾಮೀಣ ಮಟ್ಟಕ್ಕೆ ವಿಸ್ತರಿಸಿ ಕಾರ್ಯಕ್ರಮ ರೂಪಿಸಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಮುಕ್ಕುಂದಿಯ ತುಂಗಾ ತಡದಲ್ಲಿ ಅಂಬಾದೇವಿಗೆ ತುಂಗಾ ಆರತಿ ಮೂಲಕ ಚಾಲನೆ ನೀಡಲಾಗುವುದು. ಇಪ್ಪತ್ತೈದು ಪಂಚಾಯಿತಿಗಳಲ್ಲಿ ಕ್ರೀಡಾ ಸ್ಪರ್ಧೆ ಜೊತೆಗೆ ಜಾನಪದ ಗಾಯನ, ಜಾನಪದ ನೃತ್ಯ ಸ್ಪರ್ಧೆ ನಡೆದು ಫೈನಲ್ ಪಂದ್ಯಾವಳಿಗಳು ಐದು ಕೇಂದ್ರಗಳಾದ Ambamatha, Gandhinagar, R H number ಎರಡು, ಪೈ ಕ್ಯಾಂಪ್ ಹಾಗೂ ಯಾಪಲ್ ಪರ್ವಿ ಹತ್ತಿರ ಇರುವ ವಿ ಸಿ ಬಿ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಕಾರ್ಯಕ್ರಮ ನಡೆಯಲಿದ್ದು, ಯಶಸ್ವಿಗೆ ಇಂದು ಪಗಡದಿನ್ನಿ, ರಾಗಲಪರ್ವಿ, ಆರ್ ಎಚ್ ನಂಬರ್ ಎರಡರಲ್ಲಿ ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ಶಾಸಕರಾದ ಹಂಪನಗೌಡ ಬಾದರ್ಲಿ, ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ, ಮುಖಂಡರಾದ ತಿಮ್ಮಯ್ಯ ನಾಯಕ್, ಮಾಬುಸಾಬ್ ಸಾಹುಕಾರ, ಲಿಂಗರಾಜ್ ಪಾಟೀಲ್, ಇ ಒ ಚಂದ್ರಶೇಖರ್, ಒಕ್ಕೂಟದ ಅಧ್ಯಕ್ಷೆ ಶ್ರೀದೇವಿ ಶ್ರೀನಿವಾಸ್, ಸ್ವಾಗತ ಸಮಿತಿ ಕಾರ್ಯದರ್ಶಿ ಎಸ್ ದೇವೇಂದ್ರಗೌಡ, ಆರ್ ಸಿ ಪಾಟೀಲ್, ಅಧಿಕಾರಿಗಳಾದ ಶಾಬಯ್ಯ, ಬಸಲಿಂಗಪ್ಪ ಸೇರಿದಂತೆ ಪಂಚಾಯಿತಿ ಪಿಡಿಒಗಳು, ಶಿಕ್ಷಕರು, ಅಧ್ಯಕ್ಷರು, ವಿವಿಧ ಇಲಾಖೆಯ ಮುಖ್ಯಸ್ಥರು, ಊರಿನ ಸಂಘ ಸಂಸ್ಥೆಗಳ ಮುಖಂಡರು, ಜಿಪಿಎಲ್ಎಫ್ ಮುಖ್ಯಸ್ಥರು, ನಾಗರಿಕರು ಇದ್ದರು.
ಭಾಳ ಜನ ಏನಪ್ಪ ಎಕರೆಗೆ ಮೂವತ್ತು ಪ್ಯಾಕೆಟು ನಲ್ವತ್ತು ಪ್ಯಾಕೆಟು ಜೋಳ ಬೆಳಿತೀವಿ, ಎಕರೆಗೆ ಏಳೆಂಟು ಕ್ವಿಂಟಲ್ ಸೂರ್ಯಪಾನ ಬೆಳಿತೀವಿ, ಎಕರೆಗೆ ಒಂದು ನಲ್ವತ್ತು ಕ್ವಿಂಟಲ್ ಭತ್ತ ಬೆಳಿತೀವಿ ಮತ್ತು ತೊಗರಿ ಬೆಳಿತೀವಿ ಎಂಬುದು ಹೆಗ್ಗಳಿಕೆ ಐತಿ. ಆ ಹೆಗ್ಗಳಿಕೆ ಜೊತೆಗೆ ಪರಿಸರನ ಹಾಳು ಮಾಡ್ಕೊಂಡಿವಿ. ಪರಿಸರ ಅಂದ್ರೆ ಸುತ್ತಮುತ್ತ ಗಾಳಿ, ನೀರು, ಇವೆಲ್ಲ ಹೊಲ ಗದ್ದೆಗಳು ಎಲ್ಲವನ್ನು ಹಾಳು ಮಾಡ್ಕೊಂಡಿವಿ. ಅದರ ಜೊತೆಗೆ ಆರೋಗ್ಯವನ್ನು ಹಾಳು ಮಾಡ್ಕೊಂಡಿದ್ದೀವಿ. ಅದರ ಜೊತೆಗೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಲಾರ್ದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇವನ್ನೆಲ್ಲ ಸುಧಾರಣೆ ಆಗಬೇಕು ಮತ್ತು ಸಮಾಜದಲ್ಲಿ ಒಂದು ಪರಿವರ್ತನೆ ಕಾಲ ಬರಬೇಕು. ಎಷ್ಟು ದಿವಸ ಅಂತೇಳಿ ಮೂಢನಂಬಿಕೆಗಳು, ಆಮೇಲೆ ಆರೋಗ್ಯದ ಬಗ್ಗೆ ಗಮನ ಹರಿಸಲಾರ್ದೆ, ಶಿಕ್ಷಣದ ಬಗ್ಗೆ ಗಮನ ಹರಿಸಲಾರ್ದೆ, ಕೃಷಿ ಬಗ್ಗೆ ಗಮನ ಹರಿಸಲಾರ್ದೆ ನಮ್ಮದೇ ಆದಂಥ ಜ್ವಲಂತ ಸಮಸ್ಯೆಗಳನ್ನು ನಮ್ಮಷ್ಟಕ್ಕೆ ನಾವೇ ಸೃಷ್ಟಿ ಮಾಡಿಕೊಂಡು ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೇವೆ. ಹೆಚ್ಚು ಕಡಿಮೆ ಎಪ್ ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ತುಂಗಭದ್ರಾ ಅಣೆಕಟ್ಟಿ ವಯಸ್ಸಾಗಿ ಹೋಗಿದೆ.
ಭಾಳ ಅಂದ್ರೆ ಇನ್ನೂ ಒಂದು ಮೂವತ್ತು ವರ್ಷ, ಮೂವತ್ತು ಮೂವತ್ತೈದು ವರ್ಷ ನಿಮಗೆ ನೀರು ಒದಗಿಸ್ಬೋದು. ಈ ಮೂವತ್ತು ಮೂವತ್ತೈದು ವರ್ಷಗಳ ಅವಧಿಯಲ್ಲಿ ಮುಂದಿನ ದಿನಗಳಲ್ಲಿ ಪೀಳಿಗೆಗೆ, ನಮ್ಮದಂತೂ ಒಂದು ಪೀಳಿಗೆ ಇಲ್ಲಿ ಕುಂತಿರೋರು ಹೆಚ್ಚು ಕಡಿಮೆ ಒಂದು ಕಾಲು ಹೊರಗಿಟ್ಟವ್ರೆ ಐವತ್ತು ವರ್ಷ ಮ್ಯಾಗಿದ್ದವ್ರು, ಇನ್ನೂ ಒಂದು ಕಾಲು ಹೊರಗಿಡ್ಬೇಕಾಯ್ತು, ಯಾವಾಗ ಇಡ್ತು ಇಡ್ತು. ಬಟ್ ಆ ಸಂದರ್ಭದಲ್ಲಿ ಮುಂದಿನ ಪೀಳಿಗೆಗೆ ನಮ್ಮ ದೇಶದ, ನಮ್ಮ ಗ್ರಾಮೀಣ ಭಾಗದ ಜನರಿಗೆ ಸಂಸ್ಕೃತಿ, ಪರಂಪರೆ, ಕೌಟುಂಬಿಕ ಜೀವನ ಮತ್ತು ಸತ್ಪ್ರಜೆಯಾಗಿ ಬೆಳವಣಿಗೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಯುವಕರನ್ನ ಮುಂದುವರಿಸಬೇಕಾದಂತ ಅವಶ್ಯಕತೆ ಇದೆ.
ಈ ರೀತಿ ಬೇರೆ ಬೇರೆ ಹಾಡುಗಳು ಇರ್ತಿದ್ವು ಅವಾಗ. ನಿಮ್ಗೇನು ಗೊತ್ತಾ ಯಾರಿಗಾದ್ರಲ್ಲಿ? ಇಲ್ಲಿ ಭಾಳ ಮಂದಿ ಇಲ್ಲಿ ಭಾಳ ಮಂದಿ ಗೊತ್ತಿಲ್ಲ ಅಂತ ನನಗೆ ಅನಿಸ್ತದೆ. ಈಗ ಅವೆಲ್ಲ ನಿನ್ನ ಐವತ್ತು ವರ್ಷ ಮೇಲೆ
ದನ ಮಾಡುವಾಗ ಅಂತಿ ಪದ ಅಂತ ಬರ್ತದೆ.
ಅಂತಿ ಪದ, ಮಡಿಕೆ ಆಗ ಪದ, ಆ ಈ ಹಳಬರೆಲ್ಲ ಒಂದ್ ಕಡೆ ಹಾಡಿರ್ತಾರೆ ಆ ರೀತಿ. ಮತ್ತೆ ಇದಲ್ದನೆ ಹೆಣ್ಣು ಮಕ್ಕಳಲ್ಲಂತೂ ಅದು ನಮ್ಮ ಭಾಗದಲ್ಲಿ ಇದ್ದು, ಬೇರೆ ಬೇರೆ ಭಾಗದಲ್ಲಿ ಏನಿದಾವೋ ಗೊತ್ತಿಲ್ಲ. ಬೀಸ ಪದ, ತೊಟ್ಲು ಪದ, ಆ ಪದ, ಈ ಪದ, ಬೇರೆ ಎಲ್ಲ ಏನೇ ಕಾರ್ಯಕ್ರಮ ಆದ್ರೂ ಕೂಡ ಅದಕ್ಕೊಂದು ಹಾಡು ಇರ್ತಿತ್ತು ಆ ಕಾಲದಲ್ಲಿ, ಅರ್ಥನೂ ಇರ್ತಿತ್ತು ಅದಕ್ಕೆ. ಅದಕ್ಕೆ ಅವನ್ನೆಲ್ಲವನ್ನು ಕೂಡ ಬೆಳಕಿಗೆ ತರಬೇಕು, ಅವನ್ನೆಲ್ಲವನ್ನು ಕೂಡ ಗ್ರಾಮೀಣ ಭಾಗದಿಂದ ಪರಿಚಯಿಸಬೇಕು ಅಂತ ಹೇಳಿ ಈಗಾಗಲೇ ಈ ಒಂದು ಕಮಿಟಿಯಲ್ಲಿ ತೀರ್ಮಾನ ಆಗಿರ್ತಕ್ಕಂಥದ್ದು. ಅದಕ್ಕೆ ಇನ್ನು ಟೈಮ್ ಇದೆ. ಎಷ್ಟು ಇವತ್ತಿನ ಎಷ್ಟು ಟೈಮ್ ಇದೆ? ಇಪ್ಪತ್ತೆರಡು ಅಂದ್ರೆ ಒಂದು ಹದಿನೈದು ಟೈಮ್ ಇದೆ, ಹದಿನೈದು ದಿವಸ ಟೈಮ್ ಇದೆ. ಈ ತಂಡಗಳನ್ನು ರಚನೆ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಭಾಗವಹಿಸುವಂಥದ್ದು ಹದಿನೈದು ದಿವಸ ಸರಿ ಹೋಗುತ್ತೆ, ಮಾಡ್ಬೋದು ಅನ್ನುವಂಥದ್ದು ಒಂದು. ಬಂಗಾಲೀಸು ದಸರಾ ಎಷ್ಟು ದಿವಸ ಮಾಡ್ತಾರೆ? ಐದು ದಿವಸ ಮಾಡ್ತಾರೆ ಬಂಗಾಲೀಸ್. ಬಂಗಾಲೀಸ್ ಯಾರು ಕನ್ನಡ ಮಾತಾಡೋದು? ನೀವು ಮಾತಾಡ್ತೀರಾ?
ಕ್ಯಾಂಪಿಗೆ ಹತ್ತು ದಿವಸ ಮಾಡ್ತೀವಿ, ಒಂಬತ್ತು ದಿವಸ.
ಹತ್ತು ದಿವಸ ಮಾಡ್ತಾರೆ.
ಒಂಬತ್ತು ದಿವಸ ಒಂಬತ್ತು ದಿವಸ ಒಂಬತ್ತು ದಿವಸ ಮಾಡ್ತೀವಿ ಸರ್, ಒಂಬತ್ತು ದಿವಸ ನಾವು ನಮ್ಮ ಕ್ಯಾಂಪಿಗೆ ಮಾಡ್ತೀವಿ.
ಬಂಗಾಲೀಸ್ ಒಂಬತ್ತು ದಿವಸ ಮಾಡ್ತಾರೆ.
ರೈತರ ಬೆಳೆಗೆ ಸಮರ್ಪಕ ನೀರು ಒದಗಿಸುವ ಸಲುವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿ ಬಣದಿಂದ ರಾಜ್ಯದಾದ್ಯಂತ ಹೋರಾಟ ಮಾಡುತ್ತಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಅಧ್ಯಕ್ಷ ವಾಸುದೇವ ಮೇಟಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರದಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನವಲಿ ಸಮಾನಾಂತರ ಜಲಾಶಯ ನಿರ್ಮಾಣಕ್ಕೆ ಒತ್ತಾಯ ಮಾಡಿ ಹೋರಾಟ ಮಾಡಿದ ಪ್ರತಿಫಲವಾಗಿ ನವಲಿ ಸಮಾನಾಂತರ ಜಲಾಶಯ ಡಿಪಿಆರ್ಗೆ ಸರ್ಕಾರ ಒಂದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಿದೆ. ಆಲಮಟ್ಟಿ ಜಲಾಶಯ ಹಾಗೂ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ಗಳನ್ನು ಬದಲಿಸಲು ಹೋರಾಟ ಮಾಡಿದಾಗ ಕೇಂದ್ರ ತಜ್ಞರ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ತುಂಗಭದ್ರಾ ಜಲಾಶಯದ ಗೇಟ್ಗಳನ್ನು ಬದಲಾವಣೆ ಮಾಡುವ ಪ್ರಕ್ರಿಯೆಗಳು ಈಗಾಗಲೇ ನಡೆದಿವೆ ಎಂದರು. ಅತಿವೃಷ್ಟಿ ಅನಾವೃಷ್ಟಿಗೆ ಕಳೆದ ವರ್ಷ ಎನ್ಡಿಆರ್ ವತಿಯಿಂದ ನಾಲ್ಕುನೂರ ಎಂಬತ್ತು ಕೋಟಿ ಹಣ ಬಿಡುಗಡೆ ಮಾಡಿದ್ದು, ಈ ವರ್ಷ ಸಹ ಅತಿವೃಷ್ಟಿ ಅನಾವೃಷ್ಟಿಯಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ. ಆದ್ದರಿಂದ ರೈತರ ಹಿತದೃಷ್ಟಿಯಿಂದ ಪ್ರತಿ ಎಕರೆಗೆ ಮೂವತ್ತೈದು ಸಾವಿರದಂತೆ ಹಣ ಬಿಡುಗಡೆ ಮಾಡಲು ಸರ್ಕಾರವನ್ನು ಒತ್ತಾಯ ಮಾಡಿದರು. ನೀರಾವರಿ ಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಿಗೆ ಮಾತ್ರ ಸೀಮಿತರಾಗಿದ್ದಾರೆ. ರಾಜ್ಯದಾದ್ಯಂತ ಸಂಚರಿಸಿ ನೀರಾವರಿ ಯೋಜನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದು ಯೋಜನೆಗಳನ್ನು ಜಾರಿ ಮಾಡುವ ಕುರಿತು ಮನಸ್ಸು ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಕಾರಣ ನೀರಾವರಿ ಮಂತ್ರಿ ಸ್ಥಾನದಿಂದ ಡಿ ಕೆ ಶಿವಕುಮಾರ್ ಅವರನ್ನು ಬಿಡಿಸಿ ಬೇರೆಯವರಿಗೆ ವಹಿಸಬೇಕೆಂದು ಆಗ್ರಹಪಡಿಸಿದರು. ನೀರಾವರಿ ಕೃಷಿ ಇಲಾಖೆಗೆ ಐದು ನೂರ ಐವತ್ತು ಸಾವಿರ ಕೋಟಿ ಹೆಚ್ಚುವರಿ ಅನುದಾನ ಬಿಡುಗಡೆ ಮಾಡಬೇಕು. ಈಗಿನ ವಿದ್ಯುತ್ ಮೀಟರ್ಗಳನ್ನು ತೆಗೆದು ಹೊಸದಾಗಿ ಕೈ ಮೀಟರ್ಗಳನ್ನು ಅಳವಡಿಸುವ ಮೂಲಕ ವಿದ್ಯುತ್ ಇಲಾಖೆಯನ್ನು ಖಾಸಗೀಕರಣ ಹೊರಡಿಸಿ ಜನಸಾಮಾನ್ಯರಿಗೆ ಹೊರೆಯಾಗಲಿದೆ. ಆದ್ದರಿಂದ ಸ್ಮಾರ್ಟ್ ಮೀಟರ್ ಕೂಡಿಸದೆ ವಿದ್ಯುತ್ ಖಾಸಗೀಕರಣ ನಿಲ್ಲಿಸಬೇಕು. ನಿಲ್ಲಿಸದಿದ್ದರೆ ರೈತ ಸಂಘದಿಂದ ರಾಜ್ಯದಾದ್ಯಂತ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದರು. ಈ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪದಾಧಿಕಾರಿಗಳಾದ ಶಿವರಾಜ್ ಸಾಸ್ಲಮನಿ, ಬಸಪ್ಪ ಕನಕಗಿರಿ, ಯಮನಪ್ಪ ಸಂಗನಗೌಡ ಹೊಸೂರ್, ಮುದಿಯಪ್ಪ ನಾಯಕ್, ರಾಮಣ್ಣ ಡಿ ನಾಯಕ್ ಲಿಂಗಸ್ಗೂರು, ಕಾಮಾಕ್ಷಮ್ಮ ನಾಗರಾಜ್ ಕಾಟ ಕಾರಟಗಿ, ಯಮನಪ್ಪ ಜೂಲ್ದಿನಿ ಸೇರಿದಂತೆ ಇನ್ನಿತರರಿದ್ದರು. ಪ್ರತಿ ವರ್ಷ ಸೆಪ್ಟೆಂಬರ್ ಎಂಟರಂದು ಜಾಗತಿಕ ಸಮುದಾಯ ವಿಶ್ವ ಭೌತಿಕ ಚಿಕಿತ್ಸಾ ದಿನವೆಂದು ಆಚರಿಸಲಾಗುತ್ತಿದೆ. ಜಗತ್ತಿನಾದ್ಯಂತ ಪ್ರತಿಯೊಬ್ಬರ ಆರೋಗ್ಯ ಮತ್ತು ಯೋಗಕ್ಷೇಮದಲ್ಲಿ ಭೌತಿಕ ಚಿಕಿತ್ಸೆ ಎಂಬುದು ಪ್ರಮುಖ ಪಾತ್ರ ವಹಿಸಿದೆ. ಈ ದಿನದಂದು ಅನೇಕ ವೇದಿಕೆಗಳು ಜನಜೀವನದಲ್ಲಿ ದೈಹಿಕ ಚಿಕಿತ್ಸೆಯ ಪ್ರಯೋಜನ ಮತ್ತು ಅದರ ಸಕಾರಾತ್ಮಕ ಪ್ರಭಾವಗಳ ಕುರಿತು ಜಾಗೃತಿ ಮೂಡಿಸುತ್ತವೆ ಎಂದು ಡಾಕ್ಟರ್ ಮೊಹಮ್ಮದ್ ಅರ್ಷದ್ ಪಾಷಾ ಉಪನ್ಯಾಸ ನೀಡಿದರು. ನಗರದ ಸನ್ರೈಸ್ ಶಿಕ್ಷಣ ಸಂಸ್ಥೆಯಲ್ಲಿ ವಿಶ್ವ ಫಿಸಿಯೋಥೆರಪಿ ದಿನ ಆಚರಣೆಯಲ್ಲಿ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ವಿಶ್ವ ಭೌತಿಕ ಚಿಕಿತ್ಸಾ ದಿನವನ್ನು ವಿಶ್ವ ಪಿಟಿ ದಿನ ಎಂದು ಕರೆಯಲಾಗುತ್ತದೆ. ಈ ದಿನ ಅಧಿಕೃತವಾಗಿ ಜಾರಿಗೆ ಬಂದಿದ್ದು ಸೆಪ್ಟೆಂಬರ್ ಎಂಟು ಸಾವಿರದ ಒಂಬೈನೂರ ತೊಂಬತ್ತಾರರ. ಭೌತಿಕ ಚಿಕಿತ್ಸೆ ಮಹತ್ವ ಎಂದರೆ ಭೌತಿಕ ಚಿಕಿತ್ಸೆಗಳು ಜೀವನದ ಗುಣಮಟ್ಟ ಸುಧಾರಿಸುವ ಜೊತೆಗೆ ಅವರ ಸ್ವಾತಂತ್ರ್ಯವನ್ನು ಮರಳಿ ಪಡೆಯಲು ಅಧಿಕಾರ ನೀಡುತ್ತದೆ. ಗಾಯದಿಂದ ಗುಣಮುಖವಾಗಲು, ದೀರ್ಘ ಆರೋಗ್ಯ ಪರಿಸ್ಥಿತಿ ನಿರ್ವಹಣೆ ಅಥವಾ ಚಲನಶೀಲತೆ ಹೆಚ್ಚಿಸಲು, ದೈಹಿಕ ಸವಾಲುಗಳಿಂದ ಹೊರಬರಲು ಈ ಚಿಕಿತ್ಸೆಗಳು ಸಾಕಷ್ಟು ಸಹಾಯ ಮಾಡುವುದರ ಜೊತೆಗೆ ಅಪಘಾತ, ಸರ್ಜರಿ ಅಥವಾ ಅನಾರೋಗ್ಯದಲ್ಲಿ ಈ ದೈಹಿಕ ಚಿಕಿತ್ಸೆಗಳು ಪುನರ್ಜೀವನದ ಸಾಧನವಾಗಿದೆ. ರೋಗಿಗಳಿಗೆ ಶಕ್ತಿ, ಚಲನಶೀಲತೆ ಮತ್ತು ಕಾರ್ಯವನ್ನು ಮರಳಿ ಪಡೆಯಲು ನೆರವಾಗುತ್ತದೆ. ಜಾಗತಿಕವಾಗಿ ದೀರ್ಘಕಾಲಿಕ ನೋವುಗಳಿಂದ ಸಾಕಷ್ಟು ಜನರು ತೊಂದರೆ ಅನುಭವಿಸುತ್ತಿದ್ದಾರೆ. ದೈಹಿಕ ಚಿಕಿತ್ಸಕರು ತಮ್ಮ ತಂತ್ರ, ಸ್ವಯಂ ಚಿಕಿತ್ಸೆ ಮತ್ತು ವ್ಯಾಯಾಮದ ಮೂಲಕ ಈ ನೋವುಗಳನ್ನು ಪರಿಹರಿಸಿ ರೋಗಿಗಳ ಯೋಗಕ್ಷೇಮಕ್ಕೆ ಸಹಾಯ ಮಾಡುತ್ತಾರೆ. ಇದು ನೋವಿನ ಔಷಧಿಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುತ್ತದೆ. ಭೌತಿಕ ಚಿಕಿತ್ಸಕರು ಅನೇಕ ಆರೋಗ್ಯ ಸಮಸ್ಯೆ ತಡೆಯಲು ಸಲಹೆ ನೀಡುತ್ತಾರೆ. ಪ್ರತಿಯೊಬ್ಬರಿಗೂ ಕುಳಿತುಕೊಳ್ಳುವ ಸರಿಯಾದ ಭಂಗಿ, ಜೀವನ ಶೈಲಿಯ ಬದಲಾವಣೆಯಿಂದ ಗಾಯಗಳ ತಡೆಗಟ್ಟುವಿಕೆ ಮತ್ತು ದೈಹಿಕ ಆರೋಗ್ಯ ನಿರ್ವಹಣೆಯ ಕುರಿತು ಶಿಕ್ಷಣ ನೀಡುತ್ತಾರೆ. ಭೌತಿಕ ಚಿಕಿತ್ಸಕರು ಅನೇಕ ವಿಷಯದಲ್ಲಿ ತಜ್ಞತೆ ಹೊಂದಿರುತ್ತದೆ. ಮಕ್ಕಳ ಚಿಕಿತ್ಸೆಯಿಂದ ದೊಡ್ಡವರ ಆರೈಕೆಯವರೆಗೆ ಅವರು ವಿಶಾಲ ಚಿಕಿತ್ಸೆ ವಿಧಾನ ಹೊಂದಿದ್ದಾರೆ. ಈ ವೈವಿಧ್ಯತೆಯಿಂದ ಎಲ್ಲ ವಯೋಮಾನದ ಜನರು ಕೂಡ ಪರಿಸ್ಥಿತಿಗೆ ಅಗತ್ಯಕ್ಕೆ ತಕ್ಕಂತೆ ಚಿಕಿತ್ಸೆ ಪಡೆಯಬಹುದು. ಭೌತಿಕ ಚಿಕಿತ್ಸೆ ಎಂಬುದು ಕ್ರಿಯಾತ್ಮಕ ಕ್ಷೇತ್ರವಾಗಿದ್ದು, ವೈದ್ಯಕೀಯ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿನ ಪ್ರಗತಿಯೊಂದಿಗೆ ನಿರಂತರವಾಗಿ ವಿಕಸನಗೊಳ್ಳುತ್ತದೆ. ಚಿಕಿತ್ಸಕರು ಹೊಸ ತಂತ್ರಗಳು ಮತ್ತು ಚಿಕಿತ್ಸೆ ವಿಧಾನಗಳನ್ನು ಅಭಿವೃದ್ಧಿಪಡಿಸಲು ಸಂಶೋಧನೆಯಲ್ಲಿ ತೊಡಗುತ್ತಿದ್ದಾರೆಂದರು. ಈ ವೇಳೆ ಸನ್ರೈಸ್ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಇರ್ಫಾನ್ ಕೆ, ಪ್ರಾಂಶುಪಾಲರಾದ ಲಾಜರ್ ಸಿರಿಲ್, ವಸೀಂ ಹುಸೇನ್, ಚಕ್ರವರ್ತಿ ಡಿ, ಕಾರ್ಯದರ್ಶಿ ಇರ್ಷಾದ್ ಕೆ, ಉಪನ್ಯಾಸಕರಾದ ಜ್ಞಾನೇಶ್ವರಿ, ಆಸುಪಾಷ, ವೀರೇಶ್, ಪ್ರಶಾಂತ್, ಸಂತೋಷಿ, ವೀರೇಶ್ವರಿ, ಆಸಿಫ್, ವೀರಭದ್ರಯ್ಯ, ಮನೋಹರ್, ಪುಟ್ಟರಾಜ್ ಸೇರಿದಂತೆ ವಿದ್ಯಾರ್ಥಿಗಳು ಇದ್ದರು. ನಾಳೆ ನಗರದ ಮಿಲಾಪ್ ಶಾದಿ ಮಹಲ್ನಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಸೀರತ್ ಸಮಿತಿ ವತಿಯಿಂದ ಬೃಹತ್ ರಕ್ತ ಪರಿಶೀಲನೆ ಹಾಗೂ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮವನ್ನು ನಗರದ ನಾಗರಿಕರು ಸದುಪಯೋಗಪಡಿಸಿಕೊಳ್ಳುವಂತೆ ಸಮಿತಿ ಮುಖಂಡರು ವಿನಂತಿ ಮಾಡಿಕೊಂಡಿದ್ದಾರೆ. ಕಾರ್ಯಕ್ರಮ ಮಿಲಾಪ್ ಶಾದಿ ಮಹಲ್ನಲ್ಲಿ ನಡೆಯಲಿದ್ದು, ಅತಿಥಿಗಳಾಗಿ ತಹಶೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ಡಾಕ್ಟರ್ ಸುರೇಶ್ ಗೌಡ, ಮುಖ್ಯ ವೈದ್ಯಾಧಿಕಾರಿ ನಾಗರಾಜ್ ಕಾಟ್ವಾ, ಆಡಳಿತಾಧಿಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಡಿವೈಎಸ್ಪಿ ಬಿಎಸ್ ತಳವಾರ್, ನಗರಸಭೆ ಪೌರಾಯುಕ್ತ ಪಾಂಡುರಂಗ ಇಟಗಿ ಭಾಗವಹಿಸಲಿದ್ದಾರೆ. ರಕ್ತದಾನ ಮಹಾದಾನವಾಗಿದ್ದು, ಎಲ್ಲರೂ ಜೀವನದಲ್ಲಿ ಒಂದು ಬಾರಿಯಾದರೂ ರಕ್ತದಾನ ಮಾಡಲೇಬೇಕು. ಅದು ಆರೋಗ್ಯಕ್ಕೂ ಒಳ್ಳೆಯದು. ರಕ್ತ ಕೊಟ್ಟರೆ ನಾವು ವೀಕ್ನೆಸ್ ರಕ್ತ ಕೊಟ್ಟರೆ ನಾವು ವೀಕ್ನೆಸ್ ಆಗುತ್ತೇವೆ ಎನ್ನುವ ಮೌಢ್ಯದಿಂದ ಹೊರಬರಬೇಕು. ರಕ್ತ ನಮ್ಮ ದೇಹದಲ್ಲಿ ಉತ್ಪಾದನೆ ಆಗುತ್ತಿರುತ್ತದೆ ಎನ್ನುವ ಸತ್ಯ ನಮಗೆ ಅರ್ಥವಾಗಬೇಕು. ಹೀಗಾಗಿ ರಕ್ತದಾನ ಮಾಡಿ ಮತ್ತು ರಕ್ತ ಪರಿಶೀಲನೆಯಲ್ಲಿ ಭಾಗವಹಿಸಿ ನಮ್ಮ ರಕ್ತದ ಗುಂಪು ಯಾವುದೆಂದು ಖಾತ್ರಿಪಡಿಸಿಕೊಳ್ಳಿ ಎಂದು ಸಂಘಟಕರು ವಿನಂತಿಸಿದ್ದಾರೆ. ನಗರದ ಗಂಗಾವತಿ ರಸ್ತೆಯಲ್ಲಿರುವ ತುಂಗಭದ್ರಾ ಸಹಕಾರಿಯ ಸಭಾಂಗಣದಲ್ಲಿ ತುಂಗಭದ್ರಾ ಸಹಕಾರಿಯ ಇಪ್ಪತ್ತೈದನೇ ವಾರ್ಷಿಕ ಸಭೆ ಜರುಗಿಸಲಾಯಿತು. ಈ ಸಭೆಯಲ್ಲಿ ಸಹಕಾರಿ ಅಧ್ಯಕ್ಷರು ಹಾಗೂ ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ ಅವರ ಅಧ್ಯಕ್ಷತೆಯಲ್ಲಿ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಲಾಯಿತು. ಈ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಸೂರ್ಯಕಾಂತ್ ರಾಕ್ಲೆ, ಪ್ರಾಂತೀಯ ವ್ಯವಸ್ಥಾಪಕರು ಗುಲ್ಬರ್ಗಾ, ನಟರಾಜ್ ಜಿಲ್ಲಾ ಅಭಿವೃದ್ಧಿ ಅಧಿಕಾರಿಗಳು ಎಂ ದೊಡ್ಡಬಸವರಾಜ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಹಕಾರಿ ನಿರ್ದೇಶಕರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನಮ್ಮ ವೆಂಕಣ್ಣ ಹೇಳ್ದಂಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಾನು ಸೋತಿದ್ದೆ. ಈ ಸುಗೋ ಬ್ಯಾಂಕ್ ಈ ಆಕ್ಟ್ ಕೆಳಗಡೆ, ಸೌಹಾರ್ದ ಆಕ್ಟ್ ಕೆಳಗಡೆ ಪ್ರಾರಂಭ ಆಗಿತ್ತು ಅವಾಗ. ಆವಾಗ ನಾವು ಕೆಲವರು ನಮ್ಮ ಗೆಳೆಯರ ಜೊತೆ ಚರ್ಚೆ ಮಾಡಿ ನಾವು ಯಾಕೆ ಬ್ಯಾಂಕ್ ಮಾಡಬಾರ್ದು ಅನ್ನೋ ಒಂದು ವಿಚಾರ, ಮೆಂಬರ್ಶಿಪ್ ಶೇರ್ ಖರೀದಿ, ಶೇರ್ ಕೂಡಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ನಾವೆಷ್ಟು ಕೂಡಿಸಿದ್ರು ಕೂಡ ಬ್ಯಾಂಕ್ ಮಾಡುವಷ್ಟು ಶೇರ್ ಕೂಡ್ಸಕ್ ಆಗಲಿಲ್ಲ ನಮಗೆ. ಹಾಗಾಗಿ ಆವತ್ತು ನನಗೆ ಎಷ್ಟು ಸ್ಟಾರ್ಟಿಂಗ್ ಎಷ್ಟಿತ್ತು? ಮೂರು ಲಕ್ಷ. ಬ್ಯಾಂಕ್ ಮಾಡ್ಬೇಕಾದ್ರೆ ಆರು ಲಕ್ಷ ಬೇಕಾಗಿತ್ತು ಅವಾಗ. ಮೂರು ಲಕ್ಷ ಆಯ್ತು, ಯಾಕೆ ಬೇಕು ಅಂತೇಳಿ ನಾವು ಸೊಸೈಟಿ ಮಾಡಿಬಿಡೋಣ ಅಂತ ಸೊಸೈಟಿ ಮಾಡಿದ್ವಿ. ಇದು ಇಪ್ಪತ್ತೈದನೇ ವಾರ್ಷಿಕ ಸಭೆ. ಅಂದ್ರೆ ಇವತ್ತು ಇಪ್ಪತ್ತ್ ಮೂರು ವರ್ಷ, ಇಪ್ಪತ್ನಾಲ್ಕನೇ ವರ್ಷದಲ್ಲಿ ನಾವು ಇದ್ದೇವೆ. ಕೆಲವೇ ದಿವಸದಲ್ಲಿ ಇಪ್ಪತ್ತೈದನೇ ವರ್ಷಕ್ಕೆ ನಾವು ಕಾಲಾಡ್ತಾ ಇದ್ದೇವೆ. ಇಪ್ಪತ್ತೈದು ವರ್ಷದ ನಮ್ಮ ಸಹಕಾರಿಯ ಸಾಧನೆ, ನಾವು ಬೇರೆ ನಮ್ಮ ಜೊತೆಯಲ್ಲಿ ಅಥವಾ ನಮ್ಗಿಂತ ಒಂದೆರಡು ವರ್ಷ ಹೆಚ್ಚು ಕಡಿಮೆ ಮುಂದೆ ಮುಂದೆ ಮಾಡಿರ್ತಕ್ಕಂಥ ಸಹಕಾರಿಗಳ ಬೆಳವಣಿಗೆಯನ್ನು ನಾವು ನೋಡಿದಾಗ.
ಮತ್ತೊಮ್ಮೆ ಮುಖ್ಯಾಂಶಗಳು. ಸಿಂಧನೂರು ತಾಲೂಕು ದಸರಾ ಉತ್ಸವ ಯಶಸ್ವಿಗೆ ಶಾಸಕರಿಂದ ಸಭೆ. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಸಮರ್ಪಕ ನೀರಿಗಾಗಿ ಹೋರಾಟ ವಾಸುದೇವ ಮೇಟಿ. ಸನ್ರೈಸ್ ಶಿಕ್ಷಣ ಸಂಸ್ಥೆಯಲ್ಲಿ ವಿಶ್ವ ಫಿಸಿಯೋಥೆರಪಿ ದಿನಾಚರಣೆ.
ನಾಳೆ ಪ್ರವಾದಿ ಮೊಹಮ್ಮದ್ ಸೀರತ್ ಸಮಿತಿಯಿಂದ ರಕ್ತ ಪರಿಶೀಲನೆ ಹಾಗೂ ರಕ್ತದಾನ ಶಿಬಿರ. ತುಂಗಭದ್ರಾ ಸಹಕಾರಿ ಬ್ಯಾಂಕಿನಲ್ಲಿ ಇಪ್ಪತ್ತೈದನೇ ವಾರ್ಷಿಕ ಸಾಮಾನ್ಯ ಸಭೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news, ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.